ಈ ಹಬ್ಬ ಎಲ್ಲದಕ್ಕಿಂತ ವಿಶೇಷವಾಗಿರುತ್ತದೆ. ಬಡ್ತಿ ಸಿಕ್ಕರೆ ಪ್ರತಿಯೊಂದು ಮುಖದಲ್ಲೂ ಮಂದಹಾಸ, ಸಂತೋಷ ಆಗುತ್ತದೆ ಡಬಲ್, ಸಂಭ್ರಮ ಕೂಡ ಡಬಲ್. ಪ್ರತಿಯೊಂದು ವ್ಯವಹಾರದಲ್ಲೂ ಯಶಸ್ವಿ ಲೋಡ್ ಹೆಚ್ಚಾಗುತ್ತದೆ, ಸಂಭ್ರಮ ಕೂಡ ಡಬಲ್. ಸಂಭ್ರಮದ ಬೆಳಕಿನಿಂದ ಪ್ರತಿ ಮನಸ್ಸು ಉಜ್ವಲಿಸುತ್ತದೆ, ಸಂಭ್ರಮ ಕೂಡ ಡಬಲ್. ಶಕ್ತಿ ಜೊತೆಗಿದ್ದರೆ ಪ್ರತಿಯೊಂದು ಗಳಿಗೆ ಸುಂದರ, ಸಂಭ್ರಮ ಕೂಡ ಡಬಲ್. ಹೊಸ ಆರಂಭದ ಪವರ್ ಮಿನುಗುತ್ತದೆ, ಸಂತೋಷ ಆಗುತ್ತದೆ ಡಬಲ್, ಸಂಭ್ರಮ ಕೂಡ ಡಬಲ್. Mahindra ಅವರ ಸಂಭ್ರಮ ಕೂಡ ಡಬಲ್ ಕೊಡುಗೆ ಮೇಲೆ ಪಡೆಯಿರಿ ಒಂದು ಚಿನ್ನದ ನಾಣ್ಯ ಹಾಗೂ ಪ್ರತಿ ಖರೀದಿಯ ಜೊತೆ ಗೋಲ್ಡನ್ ಎಡಿಷನ್ ಆಕ್ಸೆಸರೀಸ್ ಉಚಿತ.